ಒಂಚೂರು ಬ್ಯಾಕ್ ಬ್ಯಾಕ್ ಒಂಚೂರು ಬ್ಯಾಕ್ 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 camera ಒಂಚೂರು ಬ್ಯಾಕ್.
ಸರ್, ಒಂದ್ ಸ್ವಲ್ಪ ಡೌನ್ ಮಾಡಿ, ಅದು ಡೌನ್ ಮಾಡಿ, ಡೌನ್ ಮಾಡಿ, ಡೌನ್ ಮಾಡಿ. ಹಾಗೆ ಹಾಗೆ.
ಓಕೆ.
ಈ ಚಿತ್ರ kuteera ಅಂತ ನನ್ನ ಫೇವ್ರೇಟ್ ಜಾನರ್ ಕೂಡ. ಇದೊಂದು ಹಾರರ್ ಕಾಮಿಡಿ. ಒಂದು kuteera ಅಂದರೆ ಗೊತ್ತಾಗುತ್ತೆ, ಒಂದು ಪಾಳು ಬಿದ್ದಿರೋ ಮನೆ, ಆ ಮನೆ ಒಳಗಡೆ ನಡೆಯುವಂಥ ದೆವ್ವ ಚೇಷ್ಟೆಗಳು, ಅದ್ರ ಮೇಲೆ ಈ ಚಿತ್ರ ಬಂದಿದೆ. ಅನೂಪ್ ಅವರು ಈ ಚಿತ್ರದ ನಿರ್ದೇಶಕರು. ಅವರು ಕತೆ ಹೇಳಿದಾಗ ನನಗೆ ಫಸ್ಟು ತುಂಬ ಸಂತೋಷ ಆಗಿದೆ. ಏನಕ್ಕೆ ಅಂತಂದರೆ, ಅವರು ಹಾರರ್ ಕಾಮಿಡಿ ಪಿಕ್ಚರ್ ಅಂತಂದಾಗ ನಾನು ಯಾರನ್ನೂ ನೆನೆಸ್ಕೊಳ್ದೆ ನಿಮ್ಮ ಹತ್ರ ಬಂದೆ ಅಂದಾಗ, ಸೊ ಆ ಹಾರರ್ ಬೇಸ್ಡ್ ಕಾಮಿಡಿ ಇದು ನನ್ನ 5ನೇ ಪಿಕ್ಚರ್ ಆಗುತ್ತೆ ಇದು. ಇನ್ನು ನಮ್ಮ ನಿರ್ಮಾಪಕರು ಮಧು ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಮೊದಲನೇ ದಿನವೇ ಪಂಚಲ್ಲಿ ಬರ್ಬೇಕು ಸರ್ ಅಂತಂದರು. ನನಗೆ ಅರ್ಥ ಆಗಿಲ್ಲ. ಬಟ್ ಮನೆಗೆ ಪಂಚೆ ಎಲ್ಲ ಕೊಟ್ಟು, ನಮ್ಮ ಇಡೀ ಟೀಮ್ಗೆ ಪಂಚೆ ಕೊಟ್ಟು ಒಳ್ಳೆ ಔದಾರ್ಯದಿಂದ ನಮ್ಮನ್ನೆಲ್ಲ ಇಲ್ಲಿ ಕರೆಸಿ ಒಂದು ಅದ್ಧೂರಿಯಾದಂಥ ಒಂದು ಮೊದಲನೇ ಚಿತ್ರ ಕಂಸಾಳೆ ಫಿಲಮ್ಸ್ ಹೆಸರಿನಲ್ಲಿ ಈ ಚಿತ್ರನ ಶುರು ಮಾಡಿದ್ದಾರೆ. ಅವ್ರಿಗೆ ನಿಮ್ಮೆಲ್ಲರ ಸಪೋರ್ಟ್ ಇರಬೇಕು. ನಮಗೆ ಬೆನ್ನೆಲುಬಾಗಿ ನಿಂತಿರೋ ಯೋಗೇಶ್ ಅವರಿದ್ದಾರೆ. ಯೋಗೇಶ್ ಅವರು ಇವರ ಮಾವ. ನಮ್ಮ ಈ ಚಿತ್ರಕ್ಕೆ ಸಂಪೂರ್ಣವಾಗಿ ಎಲ್ಲ ಬೆನ್ನೆಲುಬಾಗಿ ಒಂದು ಸ್ಪೈನಲ್ ಕಾರ್ಡ್ ಅಂತ ಹೇಳ್ಬೋದು. ಆ ಥರ ನಮ್ಮ ಯೋಗೇಶ್ ಅವರು ಈ ಚಿತ್ರಕ್ಕಿದ್ದಾರೆ.
ಇನ್ನು ನಮ್ಮ ನಾಯಕಿ PriyankaThimmesh ಅವರು ಈ ಚಿತ್ರದಲ್ಲಿದ್ದಾರೆ. ಅವ್ರಿಗೆ ಅವ್ರದ್ದು ಒಂದಷ್ಟು ಮೂವೀಸ್ದು ಎಲ್ಲ ನೋಡಿದೆ, ತುಂಬ ಚೆನ್ನಾಗಿದೆ. ಅವ್ರಿಗೆ ಈ ಚಿತ್ರದಲ್ಲಿ ಒಂದು ಆ್ಯಂಗ್ಲೋ ಇಂಡಿಯನ್ ಕ್ಯಾರೆಕ್ಟ್ರು ಅವ್ರಿಗೆ ಹೇಳಿ ಮಾಡಿಸ್ದಂಗಿದೆ. ಅವ್ರು ಬರೀ ಕಲರಲ್ಲ, ಪರ್ಫಾರ್ಮೆನ್ಸು ಇರ್ತಾರೆ ಅಂತ ಈ ಚಿತ್ರದಲ್ಲಿ ತೋರಿಸ್ತಾರೆ. ಮತ್ತು ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಭರತ್ ಅವರು, ನಾನು ಅವರ ಕಿರಿಕ್ ಪಾರ್ಟಿನೆಲ್ಲ ತುಂಬ ಎಂಜಾಯ್ ಮಾಡಿದ್ದೆ. ಅವರು ಈ ಚಿತ್ರದಲ್ಲಿ ಅದ್ಭುತವಾದಂಥ ಒಂದು 4 ಸಾಂಗ್ಸ್ ಕೊಡ್ತಾರೆ. ಅದು ನಮಗೆಲ್ಲರಿಗೂ ಇಷ್ಟ ಆಗೋಂಥ ಸಾಂಗ್ಸ್ ಆಗುತ್ತೆ. ಅವ್ರಿಗೂ ನಿಮ್ಮ ಆಶೀರ್ವಾದ ಇರಲಿ. ಮತ್ತು ನಮ್ಮ ಕ್ಯಾಮ್ರಾಮ್ಯಾನ್ ಅವರು, ಅವ್ರು ಆ್ಯಕ್ಚುಲಿ ಕ್ಯಾಮ್ರಾಮ್ಯಾನ್ ಅನ್ನೋದಕ್ಕಿಂತ ಮೇಲಾಗಿ ಕ್ಯಾಮ್ರಾ ಮಾಲೀಕರು, ಅವರು ಯೂನಿಟ್ ಮಾಲೀಕರು. ಸೊ ಹಂಗಾಗಿ ಅವರು ಅವ್ರ ಬಗ್ಗೆ ಹೇಳಂಗೆ ಇಲ್ಲ, ಯಾಕಂದರೆ ಎಕ್ಸ್ಟ್ರಾ ಲೈಟ್ನು ತರ್ತಾರೆ, ಬಾಡಿಗೆಗೆ ಹಾಕಂಗಿರಲ್ಲ. ಬೇರೆ ಯೂನಿಟ್ ಅಂತ ಅಂದಾಗ N45 ಅಂದರೆ N45 ಒಂದೇ ಬರುತ್ತೆ, N90 ಅಂದರೆ N90 ಒಂದೇ ಬರುತ್ತೆ. ಅವ್ರ ಹತ್ರ ಒಂದು 6-7 ಇದೆ. ಸೊ ನಮ್ಮನ್ನ ಇನ್ನೂ ಚೆನ್ನಾಗಿ ತೋರಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಈ ಚಿತ್ರದ ಎಲ್ಲ ನಮ್ಮ ಉತ್ಸಾಹಿ ತಂಡ ಇದೆ. ಇದು ನನ್ನ 25ನೇ ಚಿತ್ರ ಅಂತ ಅವರೇ ಕನ್ಸಿಡರ್ ಮಾಡಿಬಿಟ್ರು. ಆ್ಯಕ್ಚುಲಾಗಿ ನಂದು 110 ಹತ್ರ ಆಗೋಗಿದೆ. ನಿಮ್ಮ ಕ್ಯಾರೆಕ್ಟರ್ ರೋಲ್ದೆಲ್ಲ ಬೇಡ ಸರ್, ಬರೀ ಹೀರೋ ಆಗಿ ಅಂದರು. ಬರೀ ಹೀರೋ ಆಗಂದ್ರೂ 33 ಆಗೋಗುತ್ತೆ ಅಂದೆ. ಸರ್ ನೀವು 3 2 ಹೀರೋ ಇರೋದು ಬೇಡ ಸರ್, ನೀವು ಸಿಂಗಲ್ ಹೀರೋ ಇರೋದು ಹೇಳಿ ಸರ್ ಅಂದರು. ಹಂಗಾರೆ ಅದು 25ನೇದಪ್ಪ ಅಂದೆ. ಸೊ ಅದಕ್ಕೆ 25ಕ್ಕೆ ಫಿಕ್ಸ್ ಮಾಡಿದ್ದಾರೆ. ನನ್ನ ಈ 30 ವರ್ಷದ ಜರ್ನಿಯಲ್ಲಿ ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಸದಾಕಾಲ ಇರುತ್ತೆ. ನಾನು ಇಲ್ಲಿ ಬಂದಿರುವಂಥ ಸ್ವಲ್ಪ ಟೆಕ್ನಿಷಿಯನ್ಸ್ ಹೆಸರುಗಳನ್ನೇನೋ ಬಿಟ್ಟಿದ್ದೆ, ದಯವಿಟ್ಟು ಕ್ಷಮಿಸಿ, ಅವರವರೇ ಮಾತಾಡ್ತಾರೆ. ಎಂದಿನಂತೆ ನಿಮ್ಮೆಲ್ಲರ ಪ್ರೋತ್ಸಾಹ, ಆಶೀರ್ವಾದ ನನ್ನ ಮೇಲೆ ಸದಾಕಾಲ ಇರುತ್ತೆ. Thank you.